ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಹಜವಾಗಿ ಕೂದಲಿನ ಆರೈಕೆಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ನಾವು ಹಲವಾರು ರೀತಿಯ ಶಾಂಪುಗಳನ್ನು ಇವತ್ತು ನಾವು ಬಳಸ್ತೀವಿ. ಅದರಿಂದ ಕೂದಲಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಿದ್ರೂ ಅನಿವಾರ್ಯ ಕಾರಣಗಳಿಂದ ನಾವೇನು ಮಾಡ್ತೀವಿ, ಶಾಂಪುಗಳನ್ನು ಬಳಸ್ತೀವಿ. ಹಾಗಾದರೆ ಮನೆಯಲ್ಲೇ ಹೇಗೆ ನಾವು ಶಾಂಪೂನ್ನು ತಯಾರಿಸ್ಕೋಬಹುದು, ಹೇಗೆ ಕೂದಲಿಗೆ ಅದೇ ರೀತಿ ಅದಕ್ಕಿಂತ ಹೆಚ್ಚು ರೀತಿಯಲ್ಲಿ ಎಫೆಕ್ಟಿವ್ ಆಗಿ ನಮ್ಮ ಕೂದಲನ್ನು ಕಾಪಾಡ್ಕೊಳ್ಳಿಕ್ಕೆ ಏನು ಮನೆ ಮದ್ದುಗಳನ್ನ ಮಾಡ್ಕೊಳ್ಬಹುದು ಅನ್ನೋದನ್ನ ನೋಡೋಣ. ಮೊದಲೇದಾಗಿ ನಮ್ಮ ಪೂರ್ವಿಕರ ಕಾಲದಿಂದಲೂ ಕೂಡ ಏನಾಗ್ತಿದೆ, ಈ ಅಂಟವಾಳಕಾಯಿ ಅಂತ ಬರ್ತದೆ. ಈ ಅಂಟವಾಳಕಾಯಿನ ತಲೆ ಸ್ನಾನಕ್ಕಾಗಿ, ಸೋಪಿನ ತಯಾರಿಕೆಯಲ್ಲಿ, ಇನ್ನು ಈ ತಾಮ್ರದ ಪಾತ್ರೆಗಳನ್ನು, ಲೋಹದ ಪಾತ್ರೆ, ಯಾವುದೇ ರೀತಿಯ ಲೋಹದ ಪಾತ್ರೆಗಳನ್ನ ತೊಳಿಲಿಕ್ಕಾಗಿ, ಇನ್ನು ಈ ಅಕ್ಕಸಾಲಿಗರು ಅಂದರೆ ಒಡವೆಗಳನ್ನು ತಯಾರಿಸುವಂಥವ್ರು, ಇವರು ಕೂಡ ಆ ಒಡವೆಗಳನ್ನು ತೊಳೆಯೋದಕ್ಕಾಗಿ, ಈ ಲೋಹಗಳ ತೊಳೆಯೋದಕ್ಕಾಗಿ ಅದನ್ನು ಬಳಸ್ತಾ ಇದ್ರು. ತುಂಬ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇವತ್ತು ಕೂಡ ಈ ಆಯುರ್ವೇದಿಕ್ ಸೋಪುಗಳಲ್ಲೆಲ್ಲ ಈ ಅಂಟವಾಳಕಾಯಿಯನ್ನು ಬಳಸುವಂಥದ್ದು ರೂಢಿಯಲ್ಲಿದೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅಂಟವಾಳಕಾಯಿನ ತಂದು ಬೀಜವನ್ನು ತೆಗೆದು ಅದರ ಪೌಡ್ರನ್ನು ಮಾಡಿಟ್ಕೊಳ್ಬೇಕು. ಅದ್ರ ಜೊತೆ ನೀವು ಬೇಕಾದರೆ ಸೀಗೆಕಾಯಿಯನ್ನು, ಮೆಂತ್ಯ ಕಾಳನ್ನು, ಬೇರೆ ಯಾವುದಾದ್ರೂ ದಾಸವಾಳದ ಎಲೆಯ ಪೌಡ್ರನ್ನು ಅಥವಾ ದಾಸವಾಳ ಹೂವಿನ ಪೌಡ್ರನ್ನು, ಈ ರೀತಿ ಕೂದಲಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಪದಾರ್ಥಗಳನ್ನ ಮಿಕ್ಸ್ ಮಾಡಿಟ್ಕೊಂಡು ಪೌಡ್ರ್ ಮಾಡಿಟ್ಕೋಬೇಕು. ಆ ಪೌಡ್ರನ್ನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಾಳೆ ತಲೆ ಸ್ನಾನ ಮಾಡ್ತೀರಂದ್ರೆ ಇವತ್ತು ನೈಟ್ ಏನು ಮಾಡಬೇಕು, ಆ ಪೌಡ್ರನ್ನ ನಿಮಗೆ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ನೀರಲ್ಲಿ ನೆನೆ ಇಡಬೇಕು. ನೀರಲ್ಲಿ ನೆನೆ ಇಡೋದ್ರಿಂದ ಏನಾಗ್ತದೆ, ಅದರಲ್ಲಿನ ನೊರೆ ಅಂಶ ಚೆನ್ನಾಗಿ ಬಿಡ್ತದೆ. ಇನ್ನು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಮಾಡಬೇಕು, ಅದನ್ನು ಸ್ವಲ್ಪ ಕುದಿಸ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಅದರಲ್ಲಿರುವಂತಹ ನೊರೆ ಅಂಶ ಚೆನ್ನಾಗಿ ಬಿಡ್ತದೆ. ಅದನ್ನು ಹಾಕಿ ತಲೆ ತೊಳೆಯೋದ್ರಿಂದ ಏನಾಗ್ತದೆ, ನಿಮ್ಮ ಕೂದಲು ಚೆನ್ನಾಗಿ ಬೆಳೀತದೆ. ಕೂದಲಿಗೆ ಯಾವುದೇ ರೀತಿ ಒಂದು ತೊಂದರೆಗಳಾಗೋದಿಲ್ಲ. ಈ ಕೂದಲು ಸೀಳುವಂಥದ್ದು, ಮುರಿಯುವಂಥದ್ದು, ತುಂಬ ಡ್ರೈನೆಸ್ ಆಗುವಂಥದ್ದು, ಇಂಥ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತದೆ. ಕಾರಣ ಒಂದು, ಅಂಟವಾಳಕಾಯಿಯಲ್ಲಿರುವಂಥ ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಡಿ ಆಗಿರ್ಬೋದು, ವಿಟಮಿನ್ ಕೆ ಇದೆ. ಇನ್ನು ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಸ್ಕಾಲ್ಫಿಗೆ ಇನ್ಫೆಕ್ಷನ್ಗಳು ಆಗೋದಿಲ್ಲ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳನ್ನು ಇದು ತಡೆಗಟ್ತದೆ. ಹೀಗಾಗಿ ನೀವು ಈ ಅಂಟವಾಳಕಾಯಿಯನ್ನು ಶಾಂಪೂ ರೀತಿಯಲ್ಲಿ ಬಳಸಬಹುದು. ಇನ್ನು ಈ ಒಂದು ನಾವು ಕಂಡೀಷ್ನರನ್ನು ಯೂಸ್ ಮಾಡುವಂಥದ್ದು, ತಲೆ ಸ್ನಾನ ಮಾಡಿದಾಗ ಕಂಡೀಷ್ನರ್ನ ಹೆಚ್ಚು ಬಳಸ್ತೀವಿ. ಅದನ್ನು ನ್ಯಾಚುರಲಾಗಿ ಹೇಗೆ ಬಳಸ್ಕೋಬೋದು ಕಂಡೀಷ್ನರನ್ನು. ಇನ್ನು ಅಲೋವೆರಾನ, ಅಲೋವೆರಾನ ಲೋಳೆ ಸರ ಅದನ್ನು ಕೂಡ ನೀವೇನು ಮಾಡೋದು ನ್ಯಾಚುರಲ್ ಕಂಡೀಷ್ನರ್ ಆಗಿ ಉಪಯೋಗಿಸ್ಕೋಬೋದು. ಇದೇನು ಮಾಡ್ತದೆ, ಕೂದಲಿಗೆ ಸ್ಟ್ರೆಂತನ್ನು ಕೊಡ್ತದೆ, ಕೂದಲು ಕೂದಲಿನ ಶೈನನ್ನು ಹೆಚ್ಚಿಸಲಿಕ್ಕೆ, ಹೊಳಪನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತದೆ. ವಿಟಮಿನ್ ಬಿ ಟು ಅಲ್ಲಿದೆ, ವಿಟಮಿನ್ ಎ ಇದೆ, ಸಿ ಇದೆ, ವಿಟಮಿನ್ ಇ ಇದೆ. ಇವೆಲ್ಲ ಅಂಶಗಳು ಏನು ಮಾಡ್ತದೆ ಅಂತ ಹೇಳಿದ್ರೆ ಕೂದಲಿನ ಆರೈಕೆಗೆ, ಕೂದಲಿನ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಸ್ಕಾಲ್ಪ್ಗಳಲ್ಲಿ ತುರಿಕೆ ಬರುವಂಥದ್ದು, ಬಿಳಿ ಕೂದಲಾಗುವಂತಹ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನೀವು ಅಲೋವೆರಾವನ್ನು ಕಂಡೀಷ್ನರ್ ರೂಪದಲ್ಲಿ ಬಳಸಬಹುದು. ಇನ್ನು ಮೊಸರನ್ನು ಕೂಡ, ಯಾರಿಗೆ ಅಲೋವೆರಾ ಸ ಸಿಗೋದಿಲ್ಲ, ಕೆಲವೊಬ್ಬರು ಮನೆಯಲ್ಲಿ ಇರೋದಿಲ್ಲ, ಆ ಟೈಮ್ನಲ್ಲಿ ನೀವೇನು ಮಾಡಬೇಕು, ಮೊಸರನ್ನು ಕೂಡ ನೀವು ಬಳಸ್ಬೋದು. ಮೊಸರನ್ನು ಕಂಡೀಷ್ನರ್ ರೂಪದಲ್ಲಿ ಬಳಸೋದ್ರಿಂದ ಏನಾಗ್ತದೆ, ಕೂದಲು ತುಂಡಾಗೋ ಸಮಸ್ಯೆ ಹೋಗ್ತದೆ, ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಸಿಗ್ತದೆ. ಹೀಗಾಗಿ ತಲೆ ಸ್ನಾನ ಆದ ನಂತರ ನೀವೇನು ಮಾಡಬೇಕು, ಕೂ ತಲೆ ಕೂದಲಿಗೆ ಮೊಸರನ್ನು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಪುನಃ ತಲೆ ಸ್ನಾನ ಮಾಡೋದ್ರಿಂದ ಕೂದಲು ತುಂಡಾಗುವಂಥ ಸಮಸ್ಯೆ ಕಡಿಮೆ ಆಗ್ತದೆ. ಇನ್ನು ಈರುಳ್ಳಿಯನ್ನು ತಯಾರಿಸಿದಂಥ ಎಣ್ಣೆಯನ್ನು ಹಚ್ಚೋದ್ರಿಂದ ಹೇಗೆ ಎಣ್ಣೆ ತಯಾರಿಸ್ಕೋಬೇಕು ಅಂತ ಹೇಳಿದ್ರೆ, ನಿಮಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಎಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಇವಾಗ ಒಂದು ನೂರು ಗ್ರಾಮ್ ಎಣ್ಣೆ ತೆಗೆದುಕೊಂಡಿದ್ದೀರಾ ಅಂತ ಹೇಳಿದ್ರೆ ಒಂದು ಈರುಳ್ಳಿಯನ್ನು, ದೊಡ್ಡ ಇದ್ದಿದ್ರೆ ಒಂದು ಈರುಳ್ಳಿ, ಚಿಕ್ಕ ಚಿಕ್ಕ ಈರುಳ್ಳಿ ಬರ್ತದೆ, ಅದಾದರೆ ನಿಮ್ಮ ಮುಷ್ಟಿಯಷ್ಟು ಈರುಳ್ಳಿನ ತೆಗೆದುಕೊಂಡು ಚೆನ್ನಾಗಿ ತೊಳೆದು ಏನು ಮಾಡಬೇಕು, ಅದರ ಮೇಲಿನ ಸಿಪ್ಪೆ ಸಮೇತನ ಹಾಕಬೇಕು. ಹಾಕಿ ಚೆನ್ನಾಗಿ ಎಣ್ಣೆಯನ್ನು ಕುದಿಸಿ ಅದನ್ನು ತಲೆಗೆ ಹಚ್ಚೋದ್ರಿಂದ ಏನಾಗ್ತದೆ, ಅದರಲ್ಲಂಥ ಸಲ್ಫರ್ನ ಅಂಶ ಆಗಿರ್ಬೋದು, ಬಿ ಟ್ವೆಲ್ ಆಗಿರ್ಬೋದು, ಇವೆಲ್ಲವೂ ಏನು ಮಾಡ್ತದೆ, ಕೂದಲಿಗೆ ಸ್ಟ್ರೆಂತನ್ನು ನೀಡ್ತದೆ. ಇದೇನು ಮಾಡ್ತದೆ, ಕೂದಲಿನ ಬ್ರೇಕೇಜನ್ನು ತಡೆಗಟ್ತದೆ ಮತ್ತು ಈ ಕೊಲಾಜಿನ್ ಫಾರ್ಮೇಷನಲ್ಲಿ ಹೆಲ್ಪ್ ಆಗ್ತದೆ. ಹೀಗಾಗಿ ನಮ್ಮ ಸ್ಕಾಲ್ಫು ತುಂಬ ಚೆನ್ನಾಗಿ ಇರ್ತದೆ. ಯಾವುದೇ ರೀತಿ ಇನ್ಫೆಕ್ಷನ್ಗಳಾಗ್ದೇ ಕೂದಲು ರೀಗ್ರೋತ್ ಆಗಲಿಕ್ಕೆ, ಕೂದಲು ಬೆಳೀಲಿಕ್ಕೆ ಸಹಾಯವನ್ನು ಮಾಡ್ತದೆ. ಹಾಗಾಗಿ ನಾವೇನು ಮಾಡಬೇಕು, ಅತಿಯಾಗಿ ನಾವು ಈ ಸೋಪು, ಶಾಂಪುಗಳು, ಹೊರಗಿನ ಕಂಡೀಷ್ನರ್ಗಳನ್ನು ಬಳಸದೇನೆ ಮನೆಯಲ್ಲಿ ಸಿಗುವಂಥ ಇಂಥ ಚಿಕ್ಕ ಪುಟ್ಟ ಒಂದು ಪದಾರ್ಥಗಳಿಂದ ನಮ್ಮ ಕೂದಲಿನ ಆರೈಕೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ದೀರ್ಘಕಾಲದವರೆಗೆ ಕೂದಲನ್ನು ಇಟ್ಕೋಬಹುದು. ಇವತ್ತೇನಾಗ್ತಾ ಇದೆ, ತುಂಬ ಜನಕ್ಕೆ ಈ ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಬಳಸೋದ್ರಿಂದ ಅತಿಯಾದ ಸ್ಟ್ರೆಸ್ಸು, ಟೆನ್ಷನ್ನು, ಆಮೇಲೆ ಅಕಾಲಿಕ ನಿದ್ದೆ, ಅಕಾಲಿಕ ಆಹಾರ ಸೇವನೆಯಿಂದ ಏನಾಗ್ತಾ ಇದೆ, ಹಾರ್ಮೋನುಗಳ ಇಂಬ್ಯಾಲೆನ್ಸಿಂದ ಅಥವಾ ಈ ಥೈರಾಯ್ಡ್ ಸಮಸ್ಯೆ ಬಂದರೆ, ಆಪರೇಷನ್ ಆಗಿರೋದ್ರಿಂದ ಅತಿಯಾಗಿ ಮಾತ್ರೆಗಳನ್ನು ಸೇವಿಸಿದರೆ, ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಏನಾಗ್ತದೆ, ಹತ್ತು ಹಲವಾರು ರೀತಿಯ ಕಾರಣಗಳಿಂದ ಇವತ್ತು ಕೂದಲು ಉದುರುವ ಸಮಸ್ಯೆ ಎಲ್ಲರನ್ನೂ ಕಾಡ್ತಾ ಇದೆ. ಹೀಗಾಗಿ ನೀವೇನು ಮಾಡಬೇಕು, ಅದಕ್ಕೂ ಕೂಡ ಮತ್ತೆ ಮೆಡಿಸಿನ್ನು ಮತ್ತು ಈ ರೀತಿ ಒಂದು ಕೆಮಿಕಲ್, ಒಂದು ರಾಸಾಯನಿಕ ಯುಕ್ತವಾದಂಥ ಪದಾರ್ಥಗಳನ್ನು ಬಳಸುವ ಬದಲು ಏನು ಮಾಡಬೇಕು, ಇಂಥ ಮನೆ ಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಫಲಿತಾಂಶ ಸಿಗುತ್ತೆ ಅನ್ನೋ ಮಾತನ್ನು ತಿಳಿಸ್ತಾ, ಯಾವುದೇ ರೀತಿ ನಿಮಗೆ ಸಂಶಯಗಳಿದ್ರೆ ಅಥವಾ ಯಾವುದೇ ರೀತಿ ಆರೋಗ್ಯದ ಸಮಸ್ಯೆಗಳಿದ್ರೆ ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಪ್ರತಿಯೊಬ್ಬರಿಗೂ ಭಕ್ತಿಯ ಶರಣಾರ್ಥಿ.